ಶ್ರೀ ಉಮಾಮಹೇಶ್ವರ ದೇವಸ್ಥಾನ ಅಭಿವೃದ್ಧಿ ಟ್ರಸ್ಟ್ ಶಿವಪಾಡಿ ಹಾಗೂ ಶಿವಪಾಡಿ ವೈಭವ ಆಚರಣಾ ಸಮಿತಿ ವತಿಯಿಂದ ಶಿವಪಾಡಿ ವೈಭವ ಯಕ್ಷಗಾನ ಕೃಷಿ ಆರೋಗ್ಯ ಆಹಾರ ಮನೋರಂಜನೆಯ ಮಹಾಮೇಳವನ್ನು ಇದೇ ಫೆಬ್ರವರಿ 22ರಿಂದ 26ರವರೆಗೆ 5 ದಿನಗಳ ಕಾಲ ಮಣಿಪಾಲದ ಶಿವಪಾಡಿ ಶ್ರೀ ಉಮಾಮಹೇಶ್ವರ ದೇವಸ್ಥಾನದ ವಠಾರದಲ್ಲಿ ಆಯೋಜಿಸಲಾಗಿದೆ ಎಂದು ಶಿವಪಾಡಿ ವೈಭವ ಆಚರಣಾ ಸಮಿತಿಯ ಅಧ್ಯಕ್ಷ ಮಾಜಿ ಶಾಸಕ ಕೆ ರಘುಪತಿ ಭಟ್ ಹೇಳಿದ್ದಾರೆ. ಈ ಕುರಿತು ಶಿವಪಾಡಿ ಶ್ರೀ ಉಮಾಮಹೇಶ್ವರ ದೇವಸ್ಥಾನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿಯನ್ನು ನೀಡಿದ ಅವರು, ಫೆಬ್ರವರಿ 22ರಂದು ಸಂಜೆ 4 ಗಂಟೆಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಮಾಹೆ ವಿವಿಯ ಸಹ ಕುಲಾಧಿಪತಿ ಡಾಕ್ಟರ್ ಎಚ್.ಎಸ್. ಬಳ್ಳಾಲ್ ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಫೆಬ್ರವರಿ 22ರಿಂದ 26ರವರೆಗೆ ಯಕ್ಷಗಾನ, ಕೃಷಿ, ಆಹಾರ, ಆರೋಗ್ಯ, ಮನೋರಂಜನೆಯ ಮಹಾಮೇಳ ನಡೆಯಲಿದೆ. ಫೆಬ್ರವರಿ 22ರ ಕೃಷಿ ಮೇಳದಲ್ಲಿ 50 ಮಂದಿ ಕೃಷಿ ಸಾಧಕರನ್ನ ಸನ್ಮಾನಿಸಲಾಗುವುದು ಎಂದರು.
ಫೆಬ್ರವರಿ 22ರಿಂದ 26ರವರೆಗೆ ಸಾಕಷ್ಟು ತಯಾರಿಗಳೊಂದಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವಂಥ ತಯಾರಿಗಳನ್ನು ಮಾಡಲಾಗಿದೆ. ವಿಶೇಷವಾಗಿ ಕೃಷಿ ಮೇಳ, ಆಹಾರ ಮೇಳ, ಆರೋಗ್ಯ ಮೇಳ, ಯಕ್ಷ ಮೇಳ, ಇದರ ಒಂದು ಕಾಂಬಿನೇಷನ್, ಮತ್ತು ಮನೋರಂಜನಾ ಮೇಳ, ಅಮ್ಯೂಸ್ಮೆಂಟ್ ಪಾರ್ಕ್ ಇರುವಂಥದ್ದು, ಇದರ ಒಂದು ಕಾಂಬಿನೇಷನ್ನೇ ಈ ಒಂದು ಶಿವಪಾಡಿ ವೈಭವ. ಇವತ್ತು ಈ ಕೃಷಿಯಲ್ಲಿ ಯುವಕರನ್ನು ಆಕರ್ಷಿಸುವಂಥ ದೃಷ್ಟಿಯಿಂದ ಈ ರೀತಿಯ ಕಾಂಬಿನೇಷನ್ ಮಾಡಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಶಿವಪಾಡಿ ವೈಭವಕ್ಕೆ ಬಂದವರಿಗೆ ಕೃಷಿಯ ಮಾಹಿತಿಯೊಂದಿಗೆ, ಕೃಷಿಯ ಆಕರ್ಷಣೆ, ಕೃಷಿಯ ಮಾಹಿತಿಯೊಂದಿಗೆ ಅವರಿಗೆ ಮನೋರಂಜನೆ, ಅಮ್ಯೂಸ್ಮೆಂಟ್ ಪಾರ್ಕ್ ಇರ್ಬೋದು, ಮನೋರಂಜನೆಗೂ ಅವಕಾಶ ಇದೆ. ಯಕ್ಷಗಾನ ಬಯಸುವವರಿಗೆ ಯಕ್ಷಗಾನದ ಅವಕಾಶ ಇದೆ. ಆಹಾರ ಮೇಳದ ಮೂಲಕ ಸಾತ್ವಿಕ ಆಹಾರದ ಪರಿಚಯ, ಇವತ್ತು ಜಂಕ್ ಫುಡ್ಗಳಿಂದ ದೂರ ಆಗಿ ಸಾತ್ವಿಕ ಆಹಾರ, ಆರೋಗ್ಯವನ್ನು ಹೆಚ್ಚಿಸುವಂಥ ದೃಷ್ಟಿಯಿಂದ ಅದರ ವ್ಯವಸ್ಥೆ ಇದೆ. ಇನ್ನು ಆರೋಗ್ಯ ಮೇಳ, ಆರೋಗ್ಯ ತಪಾಸಣೆ ಮಾಡಲಿಕ್ಕೆ ಬೇಕಾದಂಥ ವ್ಯವಸ್ಥೆ, ಕಣ್ಣಿದ್ದು, ಡೆಂಟಲಿದ್ದು, ಜನರಲ್ ಮೆಡಿಸಿನ್.